ನಾನ್ ಬರೀ ನೋಡ್ತೀನಿ. ನಾನ್ ಛೋಟು ನೋಡ್ದೆ.
ಮನೇಲೂ ಹಂಗೆ ಹುಟ್ಟು ನಾಯಿ.
ಅವ್ರು ಅಜ್ಜಿದ್ರೆ ಎರಡು ಕೊಂಬರ್ತಾವ ಅವನಿಗೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಏನ್ ಮಾಡ್ತಾ ಇದ್ದಾರೆ?
Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆ ಆವಾಗಲೇ ಬಂದು ನನಗೆ ಬೋಟಿ ಇದೆಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದರು. ನಾನು ಇವತ್ತು ಮಟನ್ ಸಾಂಬಾರು ಹಾಗೆ ಬೋಟಿ ಲಿವರ್ ಗೊಜ್ಜನ್ನ ಮಾಡಿದ್ದೀನಿ. ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರೂ ಇವತ್ತು ಇಲ್ಲಿಗೆ ಊಟಕ್ಕೆ ಬರ್ತಿದ್ದಾರೆ. ಹಾಗೆ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಂಗೆ ಇಂಥವು ಇಷ್ಟ, ಇಂಥವು.
ಏನ? ಯಾಕ?
ಅಜ್ಜಿ, ಅಜ್ಜಿ, ನಂಗೆ ಬೋಟಿಲಿ ಇಂಥವು ಇಷ್ಟ.
ಜಾಣಿ.
ಇಂಥವು ಆದ್ರೆ
ಎಲ್ಲದೂ ತಿನ್ಬೇಕು.
ಎಲ್ಲದೂ ತಿಂತೀನಿ.
ಹಾಗೆ ನಮ್ಮ ಅತ್ತೆ ಒಂದು ಸಲ ಬೋಟಿ ಹಾಗೆ ಲಿವರು ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸಣ್ಣದಾಗೆಲ್ಲ ಕಟ್ ಮಾಡಿಕೊಡ್ತಾಯಿದ್ರು. ನಮ್ಮನೆಯವರು ಒಂದು ಸಲ ನೀಟಾಗೆಲ್ಲ ಕ್ಲೀನ್ ಮಾಡಿಸ್ಕೊಬಂದಿದ್ರು. ಆದರೂ ನಮ್ಮ ಅತ್ತೆಗೆ ಅದೆಲ್ಲ ಇಷ್ಟ ಆಗಲ್ಲ ಅಲ್ಲಿ ಕ್ಲೀನ್ ಮಾಡಿಕೊಟ್ಟಿದ್ದು. ಮನೆಗೆ ತಂದಮೇಲೆ ಮತ್ತೊಂದು ಸಲ ನೀಟಾಗಿ ಅದನ್ನೆಲ್ಲ ನೋಡಿಬಿಟ್ಟು ಕ್ಲೀನ್ ಮಾಡ್ತಾರೆ. ನೋಡ್ತಿರ್ಬೋದು ಎಷ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿ ಅದನ್ನು ಸಣ್ಣದಾಗಿ ಹೆಚ್ಕೊಡ್ತಾ ಇದ್ದಾರೆ ಅಂತ. ನಾವು ಇದಕ್ಕೆ ಚಿಲ್ಕವರೆ ಬೇಳೆ ಅಂದರೆ ಅವರೆಕಾಯಲ್ಲಿ ನೆನೆಹಾಕ್ಬಿಟ್ಟು ಇಸ್ಕಿ ಮಾಡ್ತಾಯಿದ್ದೀವಿ. ಅದನ್ನು ಹಾಕಿ ಬನ್ನಿ ಯಾವ ರೀತಿ ಇರುತ್ತೆ ನೋಡೋಣ.
ಅವ್ನು ಹಂಗೆ ಹುಟ್ಟು ನಾಯಿ ಕಣವನು. ಅವ್ನು ಕಮ್ಮಿನಲ್ಲ ಅವನು. ಮನೇಲೂ ಹಂಗೆ ಹುಟ್ಟು ನಾಯಿ.
ಅವ್ರು ಅಜ್ಜಿದ್ರೆ ಎರಡು ಕೊಂಬರ್ತಾವ ಅವನಿಗೆ.
ಇಂಥವು ಬಿಸಾಕಣ.
ಬೇಡ.
ಹಾಗೆ ಬೋಟಿ ಗೊಜ್ಜು ಕೂಡ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಟೈಮಲ್ಲಂತೂ ಅವರೆಕಾಳನ್ನ ಇಸುಕ್ಬಿಟ್ಟು ಅದರೊಳಗಡೆ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮಗಂತೂ ಈ ಟೈಮಲ್ಲಿ ಈ ಥರ ಬೋಟಿ ಗೊಜ್ಜು ಮಾಡ್ಕೊಂಡು ತಿಂದರೆ ತುಂಬಾ ಇಷ್ಟ. ಹಾಗಾಗಿ ನಾವಿವತ್ತು ಅದನ್ನೇ ಮಾಡಿದ್ವಿ. ಇದೇ ಇವತ್ತಿನ ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಟನ್ ಸಾಂಬಾರು ಯಾವಾಗಲೂ ನಾವು ಮಾಡ್ತಾನೆ ಇರ್ತೀವಿ. ಹಾಗಾಗಿ ಇದು ಏನೋ ಒಂಥರ ಅವರೆಕಾಳನ್ನು ಇಸುಕ್ಬಿಟ್ಟು ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈ ಟೈಮಲ್ಲಿ ಇದೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ನಮ್ಮನೆಯವರಿಗಂತೂ ತುಂಬಾ ಇಷ್ಟ. ಇದ್ರ ಜೊತೆಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ನಮ್ಮ ಅಮ್ಮಂಗೂ ಕೂಡ ಅಕ್ಕಿ ರೊಟ್ಟಿ ಅಂದರೆ ಇಷ್ಟ. ನೋಡಿ, ನಾನು ಈ ಕಡೆ ಮಟನ್ ಸಾಂಬಾರು ಕೂಡ ರೆಡಿ ಮಾಡಿದ್ದೀನಿ. ನಾನು ಮಟನ್ ಸಾಂಬಾರಿಗೂ ಚಿಲ್ಕೋರೆ ಬೇಳೆನ ಹಾಕಿದ್ದೀನಿ. ಈ ಟೈಮಲ್ಲಿ ನೀವು ಮಟನ್ ಸಾಂಬಾರಿಗಾಗಲಿ ಚಿಕನ್ ಸಾಂಬಾರಿಗಾಗಲಿ ಚಿಲ್ಕೋರೆ ಬೇಳೆನ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇನ್ನೊಂದಿನ ನಿಜವಾಗ್ಲೂ ತೋರಿಸ್ತೀನಿ. ಇವತ್ತು ನನಗೆ ಆಗಲಿಲ್ಲ, ಹಾಗಾಗಿ ನನಗೆ ತೋರ್ಸೋಕ್ಕಾಗಲಿಲ್ಲ.
ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸಲ ಊಟ ಮಾಡಬೇಕು ಅನಿಸುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ನೀವು ಸಾಂಬಾರ್ಗಿಂತ ನೀವು ಬೋಟಿ ಫ್ರೈ ಅಂತೂ ತುಂಬಾ ಚೆನ್ನಾಗಾಗುತ್ತೆ. ಬನ್ನಿ ಇವಾಗ ಬೇರೆ ಕೆಲಸ ಮಾಡೋಣ. ನಮ್ಮತ್ತೆ, ನಮ್ಮ ಮಾವ, ನಮ್ಮಮ್ಮ ಎಲ್ಲರೂ ಬರೋ ಅಷ್ಟೊತ್ತಿಗೆ ಬೇಗ ಬೇಗ ಕೆಲಸನ ಮುಗಿಸಿ ಅವ್ರು ಬಂದಮೇಲೆ ನಾನು ಇನ್ನು ಉಳಿದಿದ್ದು ಅನ್ನ ಹಾಗೆ ರಾಗಿ ಮುದ್ದೆನ ಮಾಡಬೇಕು. ಅಷ್ಟು ಪಾತ್ರೆ ಇದೆ, ತೊಳಿಬೇಕು. ಕರೆಂಟು ನಮ್ಮೂರಲ್ಲಿ ಬೆಳಗ್ಗೆ ಹೋಗಿರೋದು 6 ಗಂಟೆಗೆ ಬರೋದು. ಬೆಳಗ್ಗೆಯಿಂದ ಇವತ್ತು ಯಾಕೋ ಕರೆಂಟ್ ತೆಗೆದಿದ್ದಾರೆ, ಹಾಗಾಗಿ ಕರೆಂಟು ಕೂಡ ಬಂದಿಲ್ಲ. ಸ್ವಲ್ಪ ಕತ್ತಲೆ ಅನಿಸ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಬೇಗ ಪಾತ್ರೆ ತೊಳೆದು ಬೇಗ ಕಸ ಎಲ್ಲ ಗುಡಿಸಿ ಬಾಗಿಲಿಗೆಲ್ಲ ನೀರು ಹಾಕೋಣ. ಮಕ್ಕಳು ಎಲ್ಲರೂ ಅಲ್ಲೇ ಹೋಗಿದ್ದಾರೆ, ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಅಲ್ಲೇ ಆಟ ಆಡ್ಕೊಳ್ಳೋಕೆ ಹೋಗಿದ್ದಾರೆ. ಹಾಗೆ ನಾನು ಸಾಂಬಾರೆಲ್ಲ ಮಾಡಿಟ್ಟಿದ್ದಾದಮೇಲೆ ಪಾತ್ರೆನೆಲ್ಲ ತೊಳಿತಾ ಇದ್ದೀನಿ. ಇವತ್ತು ನಾವು ನಾನ್ ವೆಜ್ ಮಾಡಿರೋದ್ರಿಂದ ಸ್ವಲ್ಪ ಪಾತ್ರೆ ಜಾಸ್ತಿನೇ ಬೀಳುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬೇಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಕ್ಕಿ ರೊಟ್ಟಿನ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವತ್ತು ರಾಗಿ ಮುದ್ದೆನೇನು ಮಾಡಲಿಲ್ಲ, ಯಾಕಂದರೆ ನಮ್ಮ ಮಾವ ಎಲ್ಲ ರಾಗಿ ಮುದ್ದೆ ಏನು ಬೇಡ, ರೊಟ್ಟಿ ಮಾಡ್ತಿದ್ದೀರಲ್ಲ ಅಂತ ಹೇಳಿ ಸಾಕು ಅಂತ ಹೇಳಿದ್ರು. ಹಾಗಾಗಿ ನಾನು ಅಕ್ಕಿ ರೊಟ್ಟಿನೇ ಮಾಡಿದೆ. ನಮ್ಮಮ್ಮ ಹಾಗೆ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಕೂಡ ಅಕ್ಕಿ ರೊಟ್ಟಿ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಈ ಬೋಟಿ ಫ್ರೈ ಅಂತಂದರೆ ಅವರಿಗೆ ಅಕ್ಕಿ ರೊಟ್ಟಿ ಇರಲೇಬೇಕು. ನಾನು ಮಾಡೋ ಅಕ್ಕಿ ರೊಟ್ಟಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ರೊಟ್ಟಿನ ಮಾಡ್ತಾಯಿದ್ದೀನಿ ಅಂತ. ನಾನು ಯಾವಾಗಲೂ ಕಲ್ ಮೇಲೆ ರೊಟ್ಟಿನ ತೊಟ್ಟೋದು. ನಾನು ಇದೇ ರೀತಿ ಯಾವಾಗಲೂ ರೊಟ್ಟಿ ಮಾಡೋದು. ನೋಡಿ ಯಾವ ರೀತಿ ನಾನು ತೊಟ್ತಾಯಿದ್ದೀನಿ ಅಂತ. ನನಗಂತೂ ರೊಟ್ಟಿ ಅಂತಂದರೆ ಏನು ಬೇಜಾರಾಗಲ್ಲ, ಇಷ್ಟಪಟ್ಟೆ ಮಾಡ್ತೀನಿ. ರೊಟ್ಟಿ ಎಲ್ಲ ಹಾಕಿದ್ದಾದಮೇಲೆ ಎಲ್ಲರೂ ಕೂತಿ ಊಟನ ಮಾಡಿದ್ವಿ. ಮಕ್ಕಳು ಕೂಡ ಬೇಗನೆ ಮಲ್ಕೊಂಡ್ರು ಇವತ್ತು. ನಾಳೆ ಸ್ಕೂಲ್ ಇರೋದ್ರಿಂದ ಅವರಿಗೂ ಕೂಡ ಬೇಗನೆ ಮಲಗಿಸ್ದೆ, ಒಂದು 9 ಗಂಟೆಗೆಲ್ಲ ಮಲಗಿಸ್ಬಿಟ್ಟೆ. ಹಾಗೆ ನಮ್ಮಮ್ಮನೂ ಕೂಡ ಹೊರಟ್ರು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.